ಈ ಕಣ್ಣಿನಲ್ಲಿ ನೋಡು ಚಿನ್ನ, ಆಸೆ ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಳು ನನ್ನ. ನಿಧಾನವೇಕೆ ಇನ್ನ, ನಾ ತಾಳಲಾರೆ ಇನ್ನ.
ಈ ಬ್ರಹ್ಮಚಾರಿ ಗಂಡು ನನ್ನ ರೇಪ್ ಮಾಡೋದೇನು ಚೆನ್ನ, ದೂರ ಬಿಟ್ಟು ಹೋಗೆ ನನ್ನ, ನ ತಾಳಲಾರೆ ಇನ್ನ ಈ ನಿನ್ನ ಕಾಟವನ್ನ.
ಇಂಥ ರಾತ್ರಿ ಇಂಥ ವೇಳೆ ಮತ್ತೆ ಬರದು,
ಸಾಯೋದಕ್ಕೆ ಇಂಥ ದಿನ ಮತ್ತೆ ಸಿಗದು.
ನೋಡಿನ್ನ ತುಟಿಯನ್ನ ನೀಡೊಂದು ಮುತ್ತನ್ನ ಏ ಹೋ.
ಏನನ್ನ ಚೀನ ಏನನ್ನ ಥೂ ನಿನ್ನ.
ರಾತ್ರಿ ಆಯ್ತು ಮಲಗೋಣ, ಇಂದು ನಮ್ಮ ಶೋ.
ನೋಡ್ರೆ ಕಂಡಿಡಿಕೂ ಆಯ್ತಾ ಇಲ್ಲ. ಮುಖದಲ್ಲಿ ಕಂಡಿಡಿವ ಅಂದ್ರೆ ಎಲ್ಲ ಬೆಳಕ ಕೂತವೆ ಗಡ್ಡಪ್ಪನಾಗೆ. ಇದೇನು ಏನು ಒಂದು ಗೊತ್ತಾಯ್ತಾ ಇಲ್ವಲ್ಲ, ಏನ್ ಮಾಡನೆ?
ಭಕ್ತ, ನಿನ್ನ ಮೇಲೆ ನಾನು ಸಂಪೂರ್ಣವಾಗಿ ಕೃಪೆ ಮಾಡಿದ್ದೇನೆ.
ಯಾರು
ಅದಕ್ಕಾಗಿ ಅಜ್ಜ ಅವರ ಕಜ್ಜಾಯದ ವಜ್ಜವನ್ನು ನೀನೇ ಹೊರಬೇಕಡಲೋ ಸಿದ್ಧ.
ಸಿದ್ಧ? ಇವನ್ ಯಾವ ಸ್ವಾಮಿಗೆ ನನ್ಗೆ ಸಿದ್ಧ ಅಂತ ಇವನ್ಗೆ ಹೆಂಗ್ ಗೊತ್ತಾಯ್ತು? ಲೋ ಏನು ಕಂಡಿಡಿಕೆ ಆಯ್ತಾ ಇಲ್ಲ, ಹಿಂಗ ಅವನೇ ಹಂಗೂ ಇಲ್ಲ ಒಂಚೂರು ತಿಳ್ಕೊ. ಏ ಬಾಪರಲೇ ಮಗನೇ, ಲೋ ಶಿವ್ಯ ನೀನ ಯೋ ಒಡೇದ ನಿತ್ಯಾನು ಶಿಷ್ಯ ಬಂದ್ಬಿಟ್ಟವ್ ನಮ್ಮೂರೊಳಕ್, ಇವನು ಯಾರು ಅಂತ ಹುಡುಕ್ತಾ ಕೂತೀನಿ ಹಿಂದ್ಲಿಂದ ಮುಂದ್ಲಿಂದ ಎಲ್ಲಾನು ಮುಚ್ಕೊಬಿಟ್ಟಿದಿ ನೀನ್ ಬೇರೆ ಏನ್ ಗೊತ್ತಾಗೋದು?
ಹೆಂಗೆ
ಒಳಗೊಳಗೆ ಬಳಿ ನೀನಿರುವಾಗ
ಬಿಸಿ ಮುತ್ತು ಕೊಡೋ ಹೊತ್ತು ಹೊಸ ಮತ್ತು ನಂಗೆ ಬಂತು.
ಸಿಹಿ ತುತ್ತು ಮೂರು ಹೊತ್ತು ನಿಂಗೆ ಇತ್ತು ಖುಷಿ ತಂತು.
ಹಲೋ ಜಾಣೆ ಕಲರ್ ಜೇನೆ ದುಂಬಿ ಮಾಡು ದುಂಬಿ ನಾನು.
ಅಲೆಯೋ ಅಲೆ ಎದೆಯೊಳಗೆ ಸುಖದ ಮಳೆ ಒಳಗೊಳಗೆ ಬಳಿ ನೀನಿರುವಾಗ.
ದಿಲ್ಸೆ ಹೇಳುವೆ ಬಣ್ಣಗಳ ಪ್ರೀತಿ ಚೆಲ್ಲುವೆ, ನನ್ನ ಹಾರ್ಟಲ್ಲಿ ಲವ್ ಬೀಟಲ್ಲಿ ಸೀಟು ನಾ ನೀಡುವೆ. ನನ್ನ ಕಣ್ಣನ್ನೇ ಮೀಟಿ ನಿಂತ ರಥನ ಎಳೆದು ನನ್ನ ವ್ರತನ ಮುರಿದು ಒಲವಿನ ಹಾಲಲಿ ಚೆಲುವಿನ ಜೇನಲಿ ಬದುಕಿನ ಬಾಯಿಗೆ ಚುಂಬಿಸುತ್ತ ಅನುರಾಗ ಚೆಲ್ಲಿದಳು, ಹೃದಯಾನ ಗೆಲ್ಲಿದಳು.
ಅನುರಾಗ ಚೆಲ್ಲಿದನು, ಹೃದಯಾನ ಗೆಲ್ಲಿದನು.
ಹರೆಯದ ಅರಮನೆ ಬಾಗಿಲ ತೆರೆಸಿದಳು.
ಪ್ರೇಮದ ರಾಜ
ತಿದ್ದಿ ಬರೆಯಂದಣ.
ಮನ್ಮಥ ತಾನು ಸೋತು ಹೋದಾನು ನಿನ್ನ ಚೆಲ್ಲಾಟಕ್ಕೆ.
ಕಚ್ಚಿ ಕಚ್ಚಿ ನಿನ್ನ ತಿನ್ನಲ್ಲ,
ಚುಚ್ಚು ಚುಚ್ಚು ಚುಚ್ಚಿ ನಿನ್ನ ಕೊಲ್ಲಲ್ಲ,
ನಿನ್ನಲ್ಲಿ ಬಚ್ಚಿಕೊಳ್ಳಲ್ಲ,
ನಿನ್ನನ್ನೇ ದೋಚಿಕೊಳ್ಳಲ್ಲ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿಯೆಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸ ಗುಣವಂತನು ನನ್ನೀ ತಮ್ಮನು. ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಬಾಳ ರಥವ ಸಾಗಿಸಲು.
ನನ್ನ ಮೇಲೆ ಮನಸಮ್ಮ ಬಂದು ನೀ ಕೈ ತುಂಬ ನೀಡಮ್ಮ.
ಬಯಕೆಯ ಬೆಲ್ಲ ನೀಡಿದರೆ ನನ್ನ
ನಾ ಸವರಲು ಗಲ್ಲ ಈ ಸವಿರಸಗುಲ್ಲ.
ಈ ಕಾಣದ ಸುಖ ಕೊಡುವೆ ದೇವಮ್ಮ ನಿನ್ನ ಮೇಲೆ ಮನಸ್ಸಣ್ಣ ಮಾಗೈತೆ ಈ ಹಣ್ಣು ನೋಡಣ್ಣ.
ನಿಂಗಮ್ಮ ನಿನ್ನ ಮೇಲೆ ಮನಸಮ್ಮ ಬಂದು ನೀ ಕೈ ತುಂಬ ನೀಡಮ್ಮ.
ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬಲು ನಾಚಿಕೆಯಾಗತೈತಿ. ಒತ್ತಿಕೊಂಡು ನಿಲ್ಲಬ್ಯಾಡ ಮಾವ, ಎದಿ ಗಾಬರಿಯಾಗತೈತಿ.
ಗಡ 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 ನಡಗಿಸಿ ಬಡಿ ನಿನ್ನ ನಡ, ಸಂಗಮರ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕಳ್ಳಿ ನಾಯಾಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೆ ನಾವೆಲ್ಲಿಂಗ.
ತಟಗೋ ತಡ್ಕಬೇಕು, ಆಮ್ಯಾಲ್ ಹಿಡಕಬೇಕು.
ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಹಿತ್ತಲಕ್ಕ ಕರಿಬ್ಯಾಡ ಮಾವ.
ಮಾಳವ್ವ
ಮಾಳವ್ವ,
ಆ
ನಿನ್ ಏನ್ ಬೇಕು ಕೇಳವ್ವ.
ಅಪರೇ ಜಾಸ್ತಿ ಏನು ಬೇಡ. ಅದು ಅದು
ಅದು ಅಂದ್ರೆ ಅದು ಅದಾದ ಮೇಲೂ
ಆಹಾ, ಮಕ್ಕಳು ಫಲ ಬೇಕ್ರಿ ಅಪ್ಪರೇ.
ಮಕ್ಕಳು ಮರಿಯಾ, ಸಬ್ಬಾಸ್ ಮರಿಯಾ,
ಅಯ್ಯೋ ಬುದ್ಧಿ,
ನಿನ್ ಕೆಲ್ಸ ಆಯ್ತು ಅನ್ಕೋ, ತಲೆ ಕೆಡ್ಸ್ಕೋಬೇಡ.
ಹಾ
ನೂರಕ್ಕೆ ನೂರು ನಿನ್ ಕೆಲ್ಸ ಅದೇ ಆಯ್ತದೆ.
ಬುದ್ಧಿ, ಹಂಗಾದ್ರ ಯಾವಾಗ ಏನು ಬುದ್ಧಿ?
ಆ ಏನು ಇಲ್ಲ, ನಾಳೆ ಆದಿತ್ಯ ವಾರ, ಗುರುವಾರ, ರಾತ್ರಿ ಏಳು ಗಂಟೆಗೆ.
ಹಾ ಹಾ ಹಾ
ನಾಳೆ ಅಮಾವಾಸ್ಯೆ ಬೇರೆ ಅದೇ.
ಹಾ
ನಿನ್ನ ಹೆಂಡ್ರು ಕೈಲಿ ಒಂದು ಕಾಯಿ, ಕರ್ಪೂರ, ಎಲೆ, ಅಡಕೆ, ತತ್ತಿ.
ಹಾ
ಬೊಂಬೆ ಇನ್ನು ಹಸಿ ಮುಟ್ಟಿದರೆ ಬಿಸಿ,
ಹುಸಿ ಬೊಂಬೆ ಹುಸಿ, ಹಾಡಿನೆಲ್ಲ ನುಸಿ.
ಆ ಆ
ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತನಾಡಲು,
ಓಹೋ ಓಹೋ
ನನ್ನ ಪತಿರಾಯರಿಗೆ ತಿನಿಸಲು, ಜೇನುತುಪ್ಪ ತಂದೆ ಮಾತು ಬರಿಸಲು.
ಓಹೋ ಓಹೋ, ತುಂಬಾ ಹೊಸ ಮಾತು ಕಲಿಸಿಕೊಟ್ಟಳಮ್ಮ, ಜೇನುತುಪ್ಪ ಕೊಟ್ಟು ಕೊಡು ಎಂದಳಮ್ಮ.
ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತನಾಡಲು ನನ್ನ ಪುಟ್ಟ ಪತಿರಾಯ ಪುಟವಿಟ್ಟ ಚೆನ್ನಿಗರಾಯ ಕೇಳಿರೇ, ಹತ್ತಿರಕ್ಕೆ ಬಾ ಎಂದರು, ಬೇಡ ಅಂದ್ರೆ ಬಿಟ್ಟು ಕೊಟ್ಟರು ತಿಳಿಯಿರೇ.
ಓಹೋ ನೀನು ತಾನೇ ಆಸೆ ತಂದೆ,
ನೀನು ಯಾಕೆ ಜೇನು ತಿಂದೆ?
ಹೌದು ತಿಂದೆ, ಏನು ಮುಂದೆ?
ನಾನು ತಾಯಿ ನೀನು ತಂದೆ.
ಕೂಸಿಲ್ಲದೇನೆ ತಾಯಾಸೆಯೇನೆ, ಬಾ ಬಿಡಿಸು ಈ ಒಗಟನು. ಓ ಮುಂದೇನು ನಾರಿಯನು, ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತು ಕೇಳಲು, ತನ್ನ ಪತಿರಾಯನಿಗೆ ತಿನ್ನಿಸಲು, ತಂದ ಜೇನು ತಿಂದೆ ಮಾತು ಕಲಿಯಲು.
ಓಹೋ, ತುಂಬಾ ಹೊಸ ಮಾತು ಕಲಿತುಕೊಂಡರಮ್ಮ, ಜೇನು ತಿಂದು ನೀನು ತಿನ್ನು ಎಂದರಮ್ಮ.
ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತು.
ಎಂದು ಸುಮ್ಮನೆ ಅಡ ಮಾಡದೆ ತೆಗೆದುಕೊಳ್ಳ ಮಾಂಗಲ್ಯವನ್ನ. ರೇಣುಕ, ಬಿಚ್ಚಿಕೊಡೇ ನಿನ್ನ ಕೊರಳ ಮಾಂಗಲ್ಯವನ್ನ.
ಸುತನ ಶಿಕ್ಷಣಕ್ಕಾಗಿ ಪತಿಯಾಜ್ಞೆಯನ್ನನುಸರಿಸಿ ಸತಿ ಧರ್ಮ ಪಾಲಿಸಲು ಸುತನಿಗೆ ನೀಡುವಳು ರತ್ನ ಮಾಂಗಲ್ಯ, ಕೊರಳ ಮಾಂಗಲ್ಯ, ಕೊರಳ ಮಾಂಗಲ್ಯ, ಕೊರಳ ಮಾಂಗಲ್ಯ, ಕೊರಳ ಮಾಂಗಲ್ಯ.
ನಿಜ ಅಪ್ಪ, ನಿಜ. ನಾನು ಕತ್ತೆ ಆದದರಿಂದಲೇ ಇದುವರೆಗೂ ನೀನು ಹೇಳಿದ ಹಾಗೆ ಜೀವನ ಮಾಡ್ಕೊ ಬಂದಿದ್ದೀನಿ. ಇಲ್ಲ ಅಂದಿದ್ರೆ ನನ್ನ ಹೆಂಡತಿಯ ವ್ಯಕ್ತಿತ್ವಕ್ಕೆ ಎಂತ ಕುತ್ತು ಬಂದ್ರು ಈ ರೀತಿ ತೊತ್ತಿನಿಂದ ಇರ್ತಾ ಇರ್ಲಿಲ್ಲ. ಅಪ್ಪ, ನೀವು ಈ ಮನೆ ಹಿರಿಯರು, ಆದ್ರೆ ಹಿರಿಯರಲ್ಲಿ ಇರಬೇಕಾದಂತ ನ್ಯಾಯ ಗುಣಗಳು ನಿಮ್ಮಲ್ಲಿ ಒಂದಾದ್ರೂ ಇದೆಯಾ? ವಯಸ್ಸಿನಲ್ಲಿ ಚಿಕ್ಕವನಾದ ರಘುವೀರ ಅಣ್ಣನ ಹೆಂಡತಿಗೆ ಸಿಕ್ಕ ಸಿಕ್ಕ ಹಾಗೆ ಮಾತಾಡೋದು ನಿಮ್ಮ ದೃಷ್ಟಿಯಲ್ಲಿ ನ್ಯಾಯನಾ?
ಸರಿ ಬಿಡಿ, ನನಗೆ ಈ ಮನೆಯಲ್ಲಿ ಮರ್ಯಾದೆ ಸಿಗ್ಬೇಕು ಅಂತಂದ್ರೆ ನಾನು ಈ ಮನೇಲಿ ಇರಬಾರ್ದು ಅಂತ ನನ್ಗೀಗ ಅರ್ಥ ಆಗಿದೆ. ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ಬೆಳೆದ ನನ್ನ ಛಾಯಾ ಈ ಮನೆಯಲ್ಲಿ ಕೂಲಿ ಆಳಿಗಿಂತ ಕೀಳಾಗಿ ಬದುಕ್ತಾ ಇದ್ದಾಳೆ.
ಯಾಕೋ ತಲೆ ಕೆಟ್ಟ ಮಾತಾಡ್ತಾ ಇದೀಯಾ? ನೋಡು.
ಅಯ್ಯೋ ದೇವರೇ, ಪ್ರಶಾಂತತೆಯ ಕ್ಷೀರ ಸಾಗರದಲ್ಲಿ ಕೊನೆಗೂ ಹುಟ್ಟಿಕೊಂಡು ಬಿಟ್ಟಿತೆ ಈ ಬಿರುಗಾಳಿ. ಛಾಯಾ.
ದಿಲೀಪ, ಈ ಮನೇಲಿ ಒಂದು ಸಣ್ಣ ಮಗು ಸಹಿತ ನೀನ್ ಹೆಂಡತಿಗೆ ಎದುರಾಡೋದಿಲ್ಲ ಕಣ. ಬೇಕಾದ್ರೆ.